ಒಗ್ಗರಣೆ ಚಾನಲ್ ನೋಡುತ್ತಿರುವ ನಿಮ್ಮೆಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ಇವತ್ತು ನಾನು ಸಿಂಪಲ್ ಆಗಿ ಮಾಡ್ಕೊಳ್ಳುವಂತ ಒಂದು ಹಪ್ಪಳ ರೆಸಿಪಿ ಮಾಡಿ ತೋರ್ಸದೇನಿ. ಇದು ಮಾಡ್ಕೊಳ್ಳೋದು ಭಾಳ ಸಿಂಪಲ್ ಇದ್ರ ಬಿ ತಿನ್ನಾಕ ಭಾಳ ಮಸ್ತ್ ಆಗಿರ್ತಾವು. ಈ ಹಪ್ಪಳ ಮಾಡ್ಕೊಳಕ್ ನಮಗ ರುಬ್ಬಬೇಕಂತಿಲ್ಲ, ಲಡಿಸ್ಬೇಕಂತಿಲ್ಲ, ಒಬ್ರ ಇದ್ರ ಬಿ ಬಹಳಷ್ಟ ಹಪ್ಪಳ ಮಾಡ್ಕೋಬಹುದು. ಬನ್ನಿ ಹೇಗ್ ಮಾಡ್ಕೊಳ್ಳೋದಂತ ನೋಡೋಣ.
ಹಪ್ಪಳ ಮಾಡಾಕ ಅಕ್ಕಿ ಬೇಕು. ನೀವು ಎಷ್ಟ್ ಮಾಡ್ಕೋರ್ದಿರ್ಲ ಅಷ್ಟ್ ನೋಡಿ ಅಕ್ಕಿ ತಗೋರಿ. ನಾ ಇಲ್ಲಿ ಒಂದ್ ಗ್ಲಾಸ್ ಆಗುವಷ್ಟ ರಾಷನ್ ಅಕ್ಕಿ ತಗೊಂಡೇನು. ಇವತ್ತನ್ನ ನಾವು ನೆನೆ ಹಾಕೋಬೇಕು. ಒಂದ್ 7-8 ತಾಸಾದ್ರೂ ನೆನ್ಸ್ಕೋಬೇಕು ಅಕ್ಕಿ. ಈಗ ನಾನು ರಾತ್ರಿ ನೆನೆ ಹಾಕೊಂಡೇನು ಒಂದ್ ಗ್ಲಾಸ್. ಇಲ್ಲಿ ನೋಡ್ರಿ, ತೊಳೆದ ರಾತ್ರಿ ನೆನೆ ಹಾಕಿದೇನು, ಇವ ನೆನೆದ್ದವು. ಈಗ ಇನ್ನೊಮ್ಮೆ ತೊಳೆದ ಕಶಿಂದ ನೀರ್ ತಕ್ಕೋತೇನೆ ಇದ್ರ ಎಲ್ಲ. ಇದ್ ನೋಡ್ರಿ, ನೀರ್ ತಕ್ಕೊಂಡೇನು. ನಾ ಇಲ್ಲಿ ಒಂದ್ ಕುಕ್ಕರ್ ತಗೊಂಡೇನು. ಇಲ್ಲಿ ನೋಡ್ರಿ, ಒಂದ್ ಗ್ಲಾಸ್ ಅಕ್ಕಿ ತಗೊಂಡೇನ್ ನಾನ. 5 ಗ್ಲಾಸ್ ನೀರ್ ಹಾಕೋಬೇಕು ನಾವ. ನೋಡ್ರಿ, 4 5 ಗ್ಲಾಸ. ಈಗ ಇದನ್ನ ಗ್ಯಾಸ್ ಹಚ್ಚಿ ನೀರ್ ಹೆಸರು ಬರಾಕ್ ಇಡುನು. ಈಗ ಉಪ್ಪು ಹಾಕ್ತಾನ ನಾನ. ರುಚಿಗೆ ಎಷ್ಟ್ ಬೇಕಾಗ್ತೈತ್ ನೋಡಿ ಹಾಕೋರಿ. ಈ ಹಪ್ಪಳ ಮಾಡ್ಕೊಳಕ ನಮಗ ಹಪ್ಪಳ ಖಾರ ಬೇಕು. ನಾ ಇಲ್ಲಿ ಒಂದ್ ಚಮಚ ಹಪ್ಪಳ ಖಾರ ಹಾಕದೇನು. ಹಪ್ಪಳ ಖಾರ ಹಾಕಿ ಮಾಡ್ಕೋದ್ರಿಂದ ಹಪ್ಪಳ ಚಲೋ ಬರ್ತಾವು, ಹೊಳ್ಳಾಗಿ ಒಂದ್ ಸ್ವಲ್ಪ ಜಾಸ್ತಿ ಕ್ರಿಸ್ಪಿ ಆಗಿ ಬರ್ತಾವು. ಒಂದ್ ಚಮಚ ಚಿಲ್ಲಿ ಫ್ಲೇಕ್ಸ್ ಹಾಕದನ್ ನಾನ. ನೀವು ಬೇಕಂದ್ರ ಹಾಕೋಬಹುದು, ಇಲ್ಲಂದ್ರ ಪ್ಲೇನ್ ಉಪ್ಪ ಜೀರಿಗೆ ಅಷ್ಟ ಬಿ ಹಾಕಿ ಮಾಡ್ಕೋಬಹುದು, ಇಲ್ಲಂದ್ರ ಹಸಿ ಮೆಣಸಿನ್ಕಾಯಿ ಬಿ ಹಾಕಿ ಮಾಡ್ಕೋಬಹುದು. ಜೀರಿಗೆ ಒಂದ್ ಚಮಚ ಹಾಕ್ತಾನ ನಾನು. ಈಗಿದ ಹೆಸರು ಬರ್ಲಿ, ತಿರುವ್ಯಾಡ್ರಿ ಎಲ್ಲ ಒಮ್ಮೆ. ಇದ ನೀರ್ ಹೆಸರು ಬಂದೈತಿ. ಅಕ್ಕಿ ನೆನೆ ಹಾಕಿ ಇಟ್ಕೊಂಡೆಲ್ಲ ಇವತ್ನಿಗ ಈ ತರ ಹಾಕ್ಬೇಕು. ಅಕ್ಕಿ ಹಾಕಿದೆ ನಾನು, ಒಮ್ಮೆಲ್ಲ ತಿರುವ್ಯಾಡ್ರಿ. ಇದ್ ನೋಡ್ರಿ, ಆಲ್ರೆಡಿ ಕುದಿಯಾದೈತಿ. ಈಗ ಕುಕ್ಕರ್ ಲಿಡ್ ಹಾಕುನು. ಇದನ್ನ ನಾವ 6 ವಿಜಿಲ್ ಬರುತ್ತಕ್ಕೆ ಕುದಿಸ್ಕೋಬೇಕು. ಫಸ್ಟ್ ಒಂದ್ ಬರುತಕ ನೀವ ಉರಿ ಹೆಚ್ಚಿಟ್ಕೊಂಡ್ ಮಾಡ್ಕೋರಿ. ಒಂದ್ ಬಂದ್ ಬಳಕ ಉರಿ ಕಡಿಮೆ ಮಾಡ್ಕೊಂಡ ಮತ್ತೊಂದ್ 4ರಿಂದ 5 ಬರುತನ ಕುದಿಸ್ಕೋರಿ. 6 ವಿಜಿಲ್ ಆದ್ ಬಳಕ ತೋರಿಸ್ತಾರ ನಾ ನಿಮ್ಗ. ಕುಕ್ಕರ ವಿಜಿಲ್ ಆಗಿ ತಣ್ಣಗಾಗೈತಿ, ತೆಗದ್ ನೋಡೋಣ ಬರ್ರಿ.
ಇದನ್ನ ಈ ತರ ತಿರುವಾಡ್ಬೇಕು. ಇದ್ ನೋಡ್ರಿ ಹಣ್ಣಾಗಿ ಕುದ್ದೈತಿದ. ನಾವ್ ಚಿಲ್ಲಿ ಫ್ಲೇಕ್ಸ್ ಹಾಕೋದ್ರಿಂದ ಇದ್ ಕಲರ್ ಈ ತರ ಬಂದೈತಿ. ನೀವು ಚಿಲ್ಲಿ ಫ್ಲೇಕ್ಸ್ ಹಾಕಿದ್ರ ಬೆಳ್ಳಗಾಗಿ ಬರ್ತೈತಿ. ಈ ತರ ಒಂದ್ ಸ್ವಲ್ಪ ತಿರುವ್ಯಾಡ್ರಿ. ಪೂರಾ ರೈಸ್ ಇರ್ತೈತ್ಲ ಅದ ಎಲ್ಲಾ ಮ್ಯಾಶ್ ಆಗ್ತೈತಿ. ಇದನ್ನ ನೀವು ಬಿಸಿ ಇದ್ದಾಗ ಮಾಡ್ಕೋಬೇಕು, ಚಲೋದಂಗ ಆಗ್ತೈತಿ. ಮತ್ ಬಾಳ್ ಬಿ ಏನ್ ಮಾಡಾಕ್ ಹತ್ತಾನಿಲ್ಲ, ನೋಡ್ಬೋದ್ ನೀವು. ಆಲ್ರೆಡಿ ಇದ ಹಣ್ಣ ಕುದ್ದೈತಿ. ಇದ್ ನೋಡ್ರಿ ಪೂರಾ ಇದೆ ಎಲ್ಲಾ ರೈಸ್ ಒಡದ್ ಕಶಿಂದ ಹಿಟ್ಟಗತೆಕ ಆಗೇತಿ. ಇದೀಗ ಸುಡಾದೈತಿ. ಇದೊಂದ್ ಸ್ವಲ್ಪ ಆರ್ಲಿ, ಆರಿದ ಬಳಿಕ ನಾವು ಹಪ್ಪಳ ಮಾಡ್ಕೊಳ್ಳೋನು. ಆರಿ ನಾವ್ ಸ್ವಲ್ಪ ಗಟ್ಟಿವೇ ಆಗ್ತೈತಿ ಅದ. ಆರ್ಲಿ. ಇದನ್ನ ಒಂದ್ ಬ್ಯಾರೆ ಪ್ಲೇಟ್ನ್ಯಾಗ ಅದು ತೆಗೆದ್ ಇಟ್ಕೊಂಡ್ರಿ ಅಂದ್ರ ಲಘು ಆರ್ತೈತಿ. ಹಪ್ಪಳ ಮಾಡ್ಕೊಳಕ ಈ ತರ ಪಾಲಿಥಿನ್ ಬೇಕ್ ನಮಗ. ಇಲ್ಲಿ ನೋಡ್ರಿ, ನಾ ಈಗ ಚೌಕಾಗಿ ಈ ತರ ಕಟ್ ಮಾಡಿ ಇಟ್ಕೊಂಡೇನು. ನೀವು ಪಾಲಿಥಿನ್ ಯೂಸ್ ಮಾಡಂಗಿಲ್ಲ ಅಂದ್ರ ಒಂದ್ ಕಾಟನ್ ಬಟ್ಟೆ ತಗೊಂಡ್ ಬಿ ಮಾಡ್ಕೋಬಹುದು. ಈ ಪಾಲಿಥಿನ್ಗ ಎಣ್ಣೆ ಹಚ್ಕೋಬೇಕು ನಾವ. ಫಸ್ಟ್ ಟೈಮ್ ಹಾಕೋಬೇಕಾದ್ರ ಅಷ್ಟ ಎಣ್ಣೆ ಹಚ್ಕೊಂಡ್ ಹಾಕೋರಿ, ಆಮ್ಯಾಗೇನ ಹತ್ತಂಗಿಲ್ಲ. ಒಂದ್ ಸ್ವಲ್ಪ ಹಚ್ಚಿ ಹಾಕೋರಿ. ಬಹಳಷ್ಟು ನೀವು ಎಣ್ಣೆ ಹಾಕಿ ಹಚ್ಕೊಂಡ್ರಿ ಅಂದ್ರ ನಾವು ಹಪ್ಪಳ ಒಂದ್ ವರ್ಷ ತನ ಇಡ್ತೇವು. ಆಗ ಒಂದ್ ಸ್ವಲ್ಪ ಅವ ಸ್ಮೆಲ್ ಬರಾಕ್ ಹಿಡಿತಾವು. ಆದಟ್ಟ ಎಣ್ಣೆ ಕಡಿಮೆ ಹಚ್ಚಿ ಮಾಡ್ಕೋರಿ. ಬಟ್ಟೆಯಿಂದ ಬಿ ಮಾಡ್ಕೋಬಹುದು. ಬಟ್ಟೆನ ನೀರಾಗ ಒದ್ದೆ ಮಾಡಿ ತೆಗದ್ ಕಶಿಂದ ಎಣ್ಣೆ ಹಚ್ಚಾಕ ಹತ್ತಂಗಿಲ್ಲ ನಮಗ.
ಇದ ಹಿಟ್ಟ ಆರೇತಿ. ಈಗ ಹಪ್ಪಳ ಮಾಡ್ಕೊಳ್ಳೋಣ ನಾವ. ಎಣ್ಣೆ ಹಚ್ಕೊಂಡಿಲ್ಲ, ಈ ಕವರ್ ತಗೊಂಡೆ ನಾನ. ಈ ಕವರ್ ತಗೊಂಡ ಈ ಹಿಟ್ಟ ಈ ತರ ನಡಿವಿಡ್ರಿ. ಈ ಕವರ್ಕ್ ಬಿ ಎಣ್ಣೆ ಹಚ್ಕೊಂಡಿರ್ತೇವಲ್ಲ, ಎಣ್ಣೆ ಹಚ್ಕೊಂಡದ್ ಕವರ್ ಈ ತರ ಆಗ್ಬೇಕು. ಇಟ್ಟ ಕಶಿಂದ ಒಂದ್ ಈ ತರ ಪ್ಲೇಟ್ ತಗೊಂಡ ಇದ್ ನೋಡ್ರಿ, ಈ ತರ ಪ್ರೆಸ್ ಮಾಡ್ಕೋತ ಹೋಗ್ರಿ. ನೋಡ್ರಿ, ಏನು ಲಡ್ಸೋದ್ ಬೇಡ, ಏನ್ ಬೇಡ, ಎಷ್ಟ್ ಸುಲಭವಾಗಿ ಮಾಡ್ಕೋಬಹುದು ನಾವ ನೋಡ್ಬೋದು. ಆಗ ಒಂದ್ ಎರಡ್ ಸೆಕೆಂಡ್ನ್ಯಾಗ ಹಿಂಗಿಟ್ಟು ಒಂದ್ ಸ್ವಲ್ಪ ಈ ತರ ಪ್ರೆಸ್ ಮಾಡ್ರೆ ಸಾಕು, ತಾನ ಆಗ್ತೈತಿ ಅದ. ನೋಡ್ಬೋದು ನೀವು ಎಷ್ಟ್ ತೆಳ್ಳಗಾಗಿ ಎಷ್ಟ್ ಮಸ್ತಾಗಿ ಬಂದೈತಿ ಅದ.
ಇಲ್ಲ ನಾ ಒಂದ್ ಕೆಳಗಡೆ ಕವರ್ ಹಾಕಿದೆನು. ಇದ್ ಹಪ್ಪಳ ಮಾಡ್ಕೊಂಡಿವಲ್ಲ, ಇದನ್ನ ಈ ತರ ಹಾಕಿಬಿಟ್ಟ ತಕ್ಕೋಬೇಕು ನಾವ. ನೋಡ್ಬೋದು ಎಷ್ಟ್ ಸುಲಭವಾಗಿ ಎದ್ದು ಬರ್ತೈತಿ. ಈ ತರ ಬಿ ಮಾಡ್ಕೋಬಹುದು ನಾವು, ಪಾಲಿಥಿನ್ ಮ್ಯಾಗ ಹಾಕಿ ಬಿ ಹಾಕೋಬಹುದು. ಇಲ್ಲಂದ್ರೆ ನೀವು ಡೈರೆಕ್ಟ್ ಆಗಿ ಹಿಟ್ಟು ತಗೊಂಡ ಇಲ್ಲಿ ಪಾಲಿಥಿನ್ ಮ್ಯಾಗ ಹಾಕೋರಿ. ಹಿಟ್ಟು ಹಾಕೊಂಡ ಈ ಪಾಲಿಥಿನ್ ಈ ತರ ಇಟ್ಕೊಂಡ ಪ್ಲೇಟ್ ತಗೊಂಡ ಈ ತರ ಪ್ರೆಸ್ ಮಾಡ್ಕೋರಿ. ನೋಡ್ಬೋದು ನೀವು ಈ ತರ ಬಿ ಮಾಡ್ಕೋಬಹುದು. ನಿಮ್ಗೆ ಎಷ್ಟು ತಿಳುಬೇಕಲ್ಲ ಅಷ್ಟ್ ಮಾಡ್ಕೋಬಹುದು. ಇದ್ ನೋಡ್ರಿ, ಹಾಕಿ ಈ ತರ ಪಾಲಿಥಿನ್ ತಕ್ಕೋಬಹುದು. ನೋಡ್ರಿ ಎಷ್ಟು ಸಿಂಪಲ್ ಐತಿ ಹಪ್ಪಳ.
ಎಣ್ಣೆ ಬಿ ಒಮ್ಮೆ ಹಚ್ಕೊಂಡೆ ನಾನು, ಹೊಳ್ಳಿ ಎಣ್ಣೆ ಹಚ್ಚಿಲ್ಲ. ಎಲ್ಲಾ ಹಪ್ಪಳ ಬಿ ಇದೇ ತರ ಮಾಡ್ಕೋತೇನು. ಈ ಹಪ್ಪಳ ಮಾಡ್ಕೊಳ್ಳೋದ ಎಷ್ಟು ಸಿಂಪಲ್ ಐತ್ ನೋಡ್ರಿ. ಮತ್ ಇವತ್ನೇನ್ ಒಣ ಹಾಕಕ್ ನಮಗ್ ಬಿಸಿಲು ಬೇಕಂತಿಲ್ಲ, ನಾ ಒಳಗ ಮನ್ಯಾಗ ಹಾಕಾದೇನ್ ಇವತ್ನ. ಫ್ಯಾನ್ ಕೆಳಗಡೆ ಬಿ ಹಾಕೋಬಹುದು ನೀವು, ಬಿಸಿಲೇನ್ ಬೇಕಾಗೋದಿಲ್ಲ. ಬಹಳ ಸಿಂಪಲ್ ಐತಿ ನೋಡ್ರಿ. ಎಲ್ಲಾ ಹಪ್ಪಳನು ಮಾಡ್ಕೊಂಡೆ ನಾನ. ಈ ಹಪ್ಪಳ ಮಾಡ್ಕೊಳಕ ನನಗ ಒಂದ್ 5 ಅಂದ್ರ 5 ನಿಮಿಷ ಟೈಮ್ ಇತ್ತು. ಒಂದ್ ಸ್ವಲ್ಪ ಟೈಮ್ದಾಗ ನಾವು ಬಹಳಟ್ಟ ಹಪ್ಪಳ ಮಾಡ್ಕೋಬಹುದು. ಫ್ಯಾನ್ ಕೆಳಗಡೆ ಹಾಕಿದೇನು. ಈಗ ಸಾಯಂಕಾಲ ಮಾಡ್ಕೊಳ್ಳೋದೇನ್ ನಾನು, ರಾತ್ರಿ ಎಲ್ಲ ಫ್ಯಾನ್ ಕೆಳಗಡೆ ಹಾಕಿ ನಾಳೆ ಮುಂಜಾನೆ ತೆಗದ ಬಿಸ್ಲಾಗ ಒಣ ಹಾಕೋಬೇಕು ಇವತ್ನ. ಸಾಯಂಕಾಲ ತೋರಿಸ್ತೇನೆ ನಾನು ನಿಮಗ. ಇವು ನೋಡ್ರಿ, ರಾತ್ರಿ ಹಾಕೊಂಡಿದ್ದಿಲ್ಲ ಹಪ್ಪಳ ಈ ತರ ಒಣಗಿದಾವು. ಇವತ್ನಿಗ್ ತೆಗದ್ ನಾನು ಬಿಸ್ಲಾಗ ಹಾಕೋತೇನು. ಇದ್ ನೋಡ್ರಿ, ಇವತ್ತಿನ ತಕ್ಕೊಂದ್ ಕಶಿಂದ ತಿರಿಸಿ ಬಿಸ್ಲಾಗ ಹಾಕ್ತೇನೆ ನಾನು. ಇವ ಹಪ್ಪಳ ಮಾಡ್ಕೊಂಡಿದ್ದಿಲ್ಲ ಒಣಗಿದಾವು. ಈಗ ಫ್ರೈ ಮಾಡ್ಕೋಬಹುದು ನಾವ. ನೋಡ್ರಿ ಎಷ್ಟ್ ತೆಳ್ಳಗಾಗಿ ಬಿ ಬಂದಾವು. ಫ್ರೈ ಮಾಡಿ ತೋರಿಸ್ತೇನೆ ನಾ ನಿಮಗ. ಎಣ್ಣೆ ಕಾದೈತಿ, ಹಪ್ಪಳ ಫ್ರೈ ಮಾಡ್ಕೊಳ್ಳು. ನೋಡ್ರಿ ಎಷ್ಟ್ ದೊಡ್ಡ ದೊಡ್ಡ ಆಗದಾವ ಫ್ರೈ ಆಗಿ. ನಿಮಗೀಗ ಎಷ್ಟ್ ಬೇಕಷ್ಟ ಫ್ರೈ ಮಾಡ್ಕೊಂಡ ಉಳಿದ ಡಬ್ಬಿ ತುಂಬಿ ಇಟ್ಕೋಬಹುದು. ನಮ್ಗೆ ಯಾವಾಗ ಬೇಕಲ್ಲ ಆಗ ಫ್ರೈ ಮಾಡ್ಕೋಬಹುದು ನಾವ. ನೋಡ್ರಿ ಹಪ್ಪಳ ಫ್ರೈ ಮಾಡ್ಕೊಂಡೆ ನಾನ. ಎಷ್ಟ್ ದೊಡ್ಡಾಗಿದಾವ್ ನೋಡ್ಬೋದು ನೀವು. 3ರಿಂದ 4 ಪಟ್ಟ ಆಗುವಷ್ಟ ಅರಳಿದಾವ್ ಹಪ್ಪಳ. ಮತ್ ಮಾಡ್ಕೊಳ್ಳೋದು ಬಹಳ ಸಿಂಪಲ್ ಐತಿ. ತೋರ್ಸ್ತಾನ ನೋಡ್ರಿ ನಾ ನಿಮ್ಗೆ ಎಷ್ಟ್ ಕ್ರಿಸ್ಪಿ ಆಗಿ ಏನ್ ಮಸ್ತ್ ಆಗಿ ಬಂದಾವತಲಿ. ಬಹಳ ಬಾಯಾಗಿಟ್ರನ ಕರಗ್ತಾವ, ಅಷ್ಟ್ ಮಸ್ತ್ ಆಗಿ ಬಂದಾವ ನೋಡ್ರಿ. ಬಹಳ ಮಸ್ತ್ ಆಗಿದಾವ ಹಪ್ಪಳ. ನೀವು ಒಮ್ಮೆ ಮಾಡಿ ನೋಡ್ರಿ, ತುಂಬಾ ಚೆನ್ನಾಗಿ ಬರ್ತಾವು. ಇವತ್ತಿನ ನನ್ನ ವಿಡಿಯೋ ಇಷ್ಟ ಆಗಿತ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.